ನಿಜಕ್ಕೂ ಇಲ್ಲಿ ಪ್ರತಾಪ್ ಅವರಿಗೆ ಆಗಿದ್ದು ಏನು? ಸದ್ಯ ಅವರಿಗೆ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದು ಯಾಕೆ? ಸದ್ಯ ಹಂಗಾರೆ ವೀಕೆಂಡ್ ವಿತ್ ಕಿಚ್ಚ ಸುದೀಪ್ ಬರ್ತಾರಾ ಇಲ್ವಾ ಎಂಬುದು ಯಕ್ಷ ಪ್ರಶ್ನೆಗಳು ಈಗ ಕಾಡ್ತದೆ. ನೀವೆಲ್ಲ ಗಮನಿಸಿರ್ಬೋದು, ಇಲ್ಲಿ ಪ್ರತಾಪ್ ಎಲ್ಲೂ ಕೂಡ ಕಾಣ್ತಿಲ್ಲ. ಹೌದು, ತೀವ್ರವಾದ ಜ್ವರ ಕಾಣಿಸಿಕೊಂಡ ಪರಿಣಾಮ ಅವ್ರನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ ಅಂತ ಸದ್ಯ ಈಗ ಸ್ಪಷ್ಟನೆ ಸಿಗ್ತಾ ಇದೆ. ಸದ್ಯ ಈ ಬಗ್ಗೆ ಈಗ ಡ್ರೋನ್ ಪ್ರತಾಪ್ ಅವರು ನೀನು ಗೆಲುವಿನ ಅಂಚಿನಲ್ಲಿ ಇದ್ದರು. ಏನೋ ಮನೆಯವರೆಲ್ಲ ಮಾತಾಡಿಕೊಂಡು ಮತ್ತೆ ಅವರ ಆಟದಲ್ಲಿ ಈತನನ್ನು ದೂರ ಕೂಡ ಇಟ್ಟರು ಅಂತ ಹೇಳ್ಬೋದು. ಕ್ಯಾಪ್ಟನ್ಸಿಯಿಂದ ಈತನನ್ನು ದೂರ ಇಟ್ಟರೆ ಖಂಡಿತ ನಾವು ಗೆಲ್ತೀವಿ ಅಂತ ಕೂಡ ಅನುಭವಕ್ಕೆ ಬಂತು. ಯಾಕೆಂದರೆ ಈ ವಾರ ನಿಮಗೆ ಗೊತ್ತಿರ್ಬೋದು, ಫ್ಯಾಮಿಲಿ ವೀಕ್ ಆಗಿತ್ತು. ಫ್ಯಾಮಿಲಿಯವರ ಬಂದವರ ಪರ್ಸ್ನಲಾಗಿ ಕೇಳಿದಾಗ ಯಾರಿಗೆ ಜಾಸ್ತಿ ವೈಬ್ಸ್ ಇದೆ ಅಂತ ಕೇಳಿದಾಗ ಎಲ್ಲರೂ ಕೂಡ ಹೇಳಿದ್ದು ಪ್ರತಾಪ್ ಹೆಸರು ಹೆಚ್ಚಾಗಿ ಹೇಳಿದ್ದಾರೆ. ಇದನ್ನೇ ಗಮನದಲ್ಲಿಟ್ಟುಕೊಂಡ ಇವನು ಬಿಡ್ಕೊಂಡ್ರೆ ನಮ್ಮನ್ನು ಗ್ಯಾರಂಟಿ ಟಾಪ್ ಅನ್ನು ಇವನೇ ಬಂದ್ಬಿಡ್ತಾನೆ, ಇವನು ಟಾಪ್ 5 ಹತ್ತಬಾರ್ದು ಅಂದರೆ ನಾವು ಇವನ್ನ ಕ್ಯಾಪ್ಟನ್ಸಿಯಿಂದ ದೂರ ಇಡಲೇಬೇಕು ಅಂತ ವಿನಯ್ ಒಂದು ಸ್ಟ್ರಾಟಜಿಕ್ ಪ್ಲ್ಯಾನ್ ಮಾಡ್ತಾನೆ. ಅದರಂತೆ ಇದರ ಇವ್ರನ್ನ ದೂರನೂ ಕೂಡ ಇಡ್ತಾರೆ. ಸದ್ಯ ಮುಂದಿನವರು ಈಗ ನೇರವಾಗಿ ನಾಮಿನೇಟ್ ಕೂಡ ಆಗಿದ್ದಾನೆ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಇಂದಿನ ಎಲ್ಲ ಕಾರಣಗಳಿಂದ ಇದ್ದಾಗ ಇದೇ ಸಂಬಂಧದಲ್ಲಿ ಯೋಚನೆ ಮಾಡಿ ತೀವ್ರವಾದ ಜ್ವರ ಕಾಣಿಸಿಕೊಂಡು ಈಗ ಆಂಬುಲೆನ್ಸ್ ಈಗ ವೈದ್ಯರು ಒಳಗೆ ಕರೆಸಿ ಗಾರ್ಡನ್ ಏರಿಯಾದಲ್ಲಿ ಇದ್ದಂಥ ಆಂಬುಲೆನ್ಸ್ಗೆ ಕರೆದುಕೊಂಡು ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ ಅಂತ ಹೇಳಲಾಗಿದೆ.